ಅವ್ರಿಗೆ ನಾಲ್ಕು ಜನ ಮಕ್ಕಳು. ಸರ್ವೆ ನಂಬರ್ ಎಪ್ಪತ್ತು ಬಾರು ನಾಲ್ಕು, ಈ ಸರ್ವೆ ನಂಬರ್ ಜಾಗ ಎಪ್ಪತ್ತು ಬಾರ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಭಾಗ ಮಾಡ್ತಾರೆ. ಒಂದು ಎಕರೆ ಇಪ್ಪತ್ತು ಕುಂಟೆ ಅಂದರೆ ಒಟ್ಟಾರೆ ಅರವತ್ತು ಕುಂಟೆ ಜಾಗ. ಅರವತ್ತು ಕುಂಟೆ ಜಾಗವನ್ನು ಇಬ್ಬರು ಮಕ್ಕಳಿಗೆ ಅವರು ಹಂಚ್ತಾರೆ. ಒಂದು ಚಿಕ್ಕತಮ್ಮಯ್ಯ, ಇನ್ನೊಂದು ಸಾಕಮ್ಮ. ಸಾಕಮ್ಮನ ಭಾಗಕ್ಕೆ ಬಂದಿರುವಂಥ ಜಮೀನು ಮೂವತ್ತು ಕುಂಟೆ. ಭಾಗ ಆದಮೇಲೆ ಅದು survey number automatically get change to seventy bar four ಇದ್ದಿದ್ದು ಸೆವೆಂಟಿ ಬಾರ್ ಫೋರ್ ಎ ಮತ್ತು ಸೆವೆಂಟಿ ಬಾರ್ ಫೋರ್ ಬಿ ಅಂತ ಆಗುತ್ತೆ. ಸಾಕಮ್ಮನವರ ವ್ಯಾಪ್ತಿಗೆ ಬರುವಂಥ ಜಮೀನು ಸೆವೆಂಟಿ ಬಾರ್ ಫೋರ್ ಎ, ಚಿಕ್ಕತಮ್ಮಯ್ಯನವ್ರ ಜಾಗ ಭಾಗಕ್ಕೆ ಬರುವಂಥ ಜಾಗ ಮೂವತ್ತು ಕುಂಟೆ ಸೆವೆಂಟಿ ಬಾರ್ ಫೋರ್ ಬಿ. ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿನಲ್ಲಿ ಸಾಕಮ್ಮನವರು ಅವರ ಅಕ್ಕನ ಮಕ್ಕಳು ಮೂರು ಜನಕ್ಕೆ ಹಂಚ್ತಾರೆ. ಹತ್ತು ಕುಂಟೆ ಹತ್ತು ಕುಂಟೆ ಹತ್ತು ಕುಂಟೆ ಇಬ್ಬರಿಗೆ ಹಂಚ್ತಾರೆ. ಒಂದು ಭಾಗವನ್ನು ಅವರೇ ಇಟ್ಕೋತಾರೆ. ಹತ್ತು ಕುಂಟೆ ಹತ್ತು ಕುಂಟೆ ಹತ್ತು ಕುಂಟೆ ಅಂದರೆ ಹತ್ತು ಸಾವಿರ ಚದರ ಅಡಿ, ಟೆನ್ ತೌಸಂಡ್ ಸ್ಕ್ವೇರ್ ಫೀಟ್. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅದು ಹಂಚಿಕೆ ಆಗುತ್ತೆ, ಅರವತ್ತೇಳರಲ್ಲಿ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ನೋಟಿಫೈ ಮಾಡ್ತಾರೆ. ಯಾವ ಜಾಗವನ್ನ? ಸೆವೆಂಟಿ ಬಾರ್ ಫೋರ್ ಬಿ ಜಾಗವನ್ನ, ಸೆವೆಂಟಿ ಬಾರ್ ಫೋರ್ ಎ ಅಲ್ಲ, ಸೆವೆಂಟಿ ಬಾರ್ ಫೋರ್ ಬಿ ಜಾಗವನ್ನು, ಚಿಕ್ಕತಮ್ಮಯ್ಯನವ್ರಿಗೆ ಸೇರಿದ್ದ ಜಾಗವನ್ನ ನೋಟಿಫೈ ಮಾಡಿ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲಿ ಅವರಿಗೆ ಅವಾರ್ಡ್ ಮಾಡ್ತಾರೆ. ಹನ್ನೊಂದು ಸಾವಿರದ ಏಳು ಏಳ್ನೂರು ರೂಪಾಯಿ ಅವರಿಗೆ ಪಾವತಿ ಆಗುತ್ತೆ, ಅವರು ತಗೋತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿನಲ್ಲಿ ಸಾಕಮ್ಮನವರು ಸಿದ್ದರಾಮಯ್ಯ ಸಾಹೇಬರಿಗೆ ಸೆವೆಂಟಿ ಬಾರ್ ಫೋರ್ ಎ ಜಾಗದಲ್ಲಿ ಹತ್ತು ಕುಂಟೆ ಜಾಗ, ಹತ್ತು ಸಾವಿರ ಸ್ಕ್ವೇರ್ ಫೀಟು ಇದೇ ಜಾಗ ಸಿದ್ದರಾಮಯ್ಯ ಸಾಹೇಬರಿಗೆ ಅವರು ಮಾರ್ತಾರೆ, ಕ್ರಯ ಮಾಡಿಕೊಡ್ತಾರೆ. ಎಲ್ಲ ದಾಖಲೆಗಳು ನಾತಾ ಇದ್ದಾವೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅವ್ರಿಗೆ ಮಾರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಎರಡು ವರ್ಷದ ಕಾಲದಲ್ಲಿ ಬ್ಯಾಂಕಲ್ಲಿ ಮೈಸೂರು ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕಿಂದ ಸಾಲವನ್ನು ಪಡೆದು ಈ ದೊಡ್ಡ ಬೃಹತ್ಕಾರವಾದ ಮನೆಯನ್ನು ಕಟ್ತಾರೆ ಅವರು. ತದನಂತರ ವಾಸ್ತು ಅದು ಇದು ಏನೇನೋ ಸಮಸ್ಯೆ ಆಗಿ ಅವರಿಗೆ ಆಮೇಲೆ ಇದಲ್ಲದೇನೆ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಸಾಲ ತಗೊಂಡಿರುವಂಥದ್ದನ್ನ ನೋಟಿಸ್ ನೋಟ್ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಡ್ತಾರೆ, ಸಾಲ ಕಟ್ತಾ ಇಲ್ಲ ಸಿದ್ದರಾಮಯ್ಯನವರು ಅಂತ. ಬೇಸರತ್ತಿ ಬೇಸತ್ತಿ ಅವರು ಅದನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ತೊಂಬತ್ತೆಂಟು ಲಕ್ಷಕ್ಕೆ ಅಲ್ವಾ ರಾಕೇಶ್, ತೊಂಬತ್ತೆಂಟು ಲಕ್ಷ ಆಲ್ಮೋಸ್ಟ್ ಒಂದು ಕೋಟಿಗೆ ಈ ಮನೆಯನ್ನ, ಕಟ್ಟಿದ ಮನೆಯನ್ನ ಕೋಡೆ ಸಂಸ್ಥೆಯವರಿಗೆ ಮಾರ್ಬಿಡ್ತಾರೆ.
ಇದು ಜಿಸ್ಟ್ ಆಫ್ the issue. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ, ದಯಮಾಡಿ ಮಾಧ್ಯಮದವರು ಸ್ವಲ್ಪ ಲೋಗನ ಕೇಳಿ ಒಂಚೂರು ಹತ್ತು ನಿಮಿಷ ತಗೋತೀನಿ ನಾನು. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಗಂಗರಾಜು ಎಂಬ ಆರ್ ಟಿ ಐ ಕಾರ್ಯಕರ್ತ, ಅವನಿಗೆ ಎಲ್ಲಿ ಮಾಹಿತಿ ಸಿಗುತ್ತೋ ಯಾರು ಪುಸ್ತಲಾಸ್ತಾರೋ ಗೊತ್ತಿಲ್ಲ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಆರ್ ಟಿ ಐ ಮೂಲಕ ಒಂದು ಅರ್ಜಿ ಹಾಕ್ತಾರೆ. ನನಗೆ ಸಂಪೂರ್ಣವಾದಂಥ ಮಾಹಿತಿ ಬೇಕು, ಸೆವೆಂಟಿ ಬಾರ್ ಫೋರ್ದು ಮಾಹಿತಿ ಬೇಕು. ಸೆವೆಂಟಿ ಬಾರ್ ಫೋರ್ ಬಿ ಫೋರ್ದು ಮಾಹಿತಿ ಕೊಡೋ ಬದಲು ಅವ್ರು ಏನು ಮಾಡ್ತಾರೆ, ಮೂಡಾದವರು ಸೆವೆಂಟಿ ಬಾರ್ ಫೋರ್ ಬಿದು ಮಾಹಿತಿ ಕೊಡ್ತಾರೆ. ಸೆವೆಂಟಿ ಬಾರ್ ಫೋರ್ ಬಿ ಪ್ರಕಾರ ಮೂಡ ನೋಟಿಫೈ ಆಗಿರುವಂಥ ಜಾಗ ಅದು. ನೋಟಿಫೈ ಆಗಿರುವಂಥ ಜಾಗವನ್ನ ಮತ್ತೆ ಡಿನೋಟಿಫೈ ಮಾಡಿಸ್ಕೊಂಡು ಸಿದ್ದರಾಮಯ್ಯವರು ಜಾಗ ಖರೀದಿ ಮಾಡಿ ಅಲ್ಲಿ ಮನೆ ಕಟ್ಬಿಟ್ಟವ್ರೆ ಅಂತ ಆಪಾದನೆ ಮಾಡ್ತಾರೆ. ಆಪಾದನೆ ಮಾಡಿ ಮೈಸೂರು ಸಿವಿಲ್ ಕೋರ್ಟ್ಗೆ ಅವರು ದಾವೆ ಹಾಕ್ತಾರೆ. ಮೈಸೂರು ಸಿವಿಲ್ ಕೋರ್ಟ್ ಜಡ್ಜ್ ಅವ್ರು ಏನು ಮಾಡ್ತಾರೆ, ಪೊಲೀಸ್ನವ್ರಿಗೆ ಒಂದು ಡೈರೆಕ್ಷನ್ಸ್ ಕೊಡ್ತಾರೆ, ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಇದನ್ನು ದಯಮಾಡಿ ತನಿಖೆ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಸತ್ಯಾಸತ್ಯತೆಯನ್ನು ನಮಗೆ ವರದಿಯನ್ನು ಕೊಡಬೇಕು ಅಂತ.
ಕರ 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 ಅಂತದೆ ಸೌಂಡು.
ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ ಅವರು ಆರ್ ಟಿ ಮೂಲಕ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಗೆ ಪತ್ರವನ್ನು ಬರೆದು ಸಂಪೂರ್ಣವಾದ ದಾಖಲೆ ಹತ್ರ ಇದೆ, ದಾಖಲೆ ಬರೆದು ಇದರ ಮಾಹಿತಿಯನ್ನು ಸಂಪೂರ್ಣವಾಗಿ ತಗೋತಾರೆ ಅವರು. ಇಲ್ಲಿರುವಂಥ ದಾಖಲೆ, ಅವ್ರು ಕೊಟ್ಟಿರುವಂಥ ದಾಖಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಟ್ಟಿರುವಂಥ ದಾಖಲೆ ಪ್ರಕಾರ ಇನ್ವೆಸ್ಟಿಗೇಷನ್ ಮಾಡಿ ಫೈನಲ್ ಆಗಿ ಇದು ಉರುಳಿಲ್ಲ, ಡಿನೋಟಿಫೈ ಮಾಡಿರುವಂಥ ಜಾಗ ನೋಟಿಫೈ ಮಾಡಿರುವಂಥ ಜಾಗ ಬೇರೆ ಬೇರೆ, ನೋಟಿಫೈ ಮಾಡಿದಂಥ ಜಾಗ seventy bar four seventy bar four B ಜಮೀನು ಮೂವತ್ತು ಕುಂಟೆ ಮೂಡ ವ್ಯಾಪ್ತಿನಲ್ಲೇ ಇದೆ, ಮೂಡ ವ್ಯಾಪ್ತಿನಲ್ಲಿರುವಂಥದ್ದು ಜನಗಳಿಗೆಲ್ಲ ಹಂಚುವಂಥ ಕೆಲಸವನ್ನು ಮಾಡಿದ್ದಾರೆ.
ಕಂಟ್ರೋಲ್ ಮಾಡಪ್ಪ ನಿಂದು ಕರ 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 ಅನ್ಸ್ಬೇಡ, ಅಲ್ಲಿ ಸೌಂಡ್ ಬರ್ತದೆ.
ಸೆವೆಂಟಿ ಬಾರ್ ಫೋರ್ ಎ ನಾವು ಮೂಡಾಯಿಂದ ವಶಪಡಿಸ್ಕೊಂಡಿಲ್ಲ, ಅದಕ್ಕೆ ಜನ ಅವ್ರಿಗೆ ಸೇರಿದ್ದಂಥದ್ದು. ಆ ಚಿಕ್ಕ ಆ, ಸಾಕಮ್ಮ ಅನ್ನುವಂಥವ್ರು ಅವ್ರಿಗೆ ಸೇರಿದ್ದಂಥ ಜಾಗ ಅದು ಅಂತ. ಇದು ಆಧಾರದ ಮೇರೆಗೆ ಅವರು ಬಿ ರಿಪೋರ್ಟ್ ಕೊಡ್ತಾರೆ. ಇದರಲ್ಲಿ ಉರುಳಿಲ್ಲ, ಸತ್ಯಾಸತ್ಯತೆ ಎಲ್ಲ ಸುಳ್ಳು ಆಪಾದನೆ ಮಾಡಿದ್ದಾರೆ ಗಂಗರಾಜು ಅಂತ. ಇದನ್ನ ಚಾಲೆಂಜ್ ಮಾಡಿ ಹೈಕೋರ್ಟ್ಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಏನು ಮೈಸೂರು ಸಿವಿಲ್ ಕೋರ್ಟು ಡಿಸ್ಟ್ರಿ ಡಿಸ್ಟ್ರಿಕ್ಟ್ ಕೋರ್ಟು ಈ ಬಿ ರಿಪೋರ್ಟ್ನ ಪರಿಗಣಿಸ್ದೇನೆ ಒನ್ ಸೈಡು ಗಂಗರಾಜ್ ಅವರ ವಕೀಲರು ಏನು ವಾದ ಮಂಡನೆ ಮಾಡ್ತಾರೆ, ಆ ವಾದದ ಆಧಾರದ ಮೇರೆಗೆ ಸಿ ಎಂ ವಿರುದ್ಧ ತೀರ್ಪು ಬರುತ್ತೆ. ಗಂಗರಾಜು ಮಾಡಿರುವಂಥ ಆರೋಪ ಎಲ್ಲ ಸರಿ ಇದೆ, ತೀರ್ಪು ಸಿ ಎಂ ವಿರುದ್ಧ ಬರುತ್ತೆ, ಕೇಸ್ ದಾಖಲಾಗುತ್ತೆ, ಎಫ್ ಐ ಆರ್ ಆಗುತ್ತೆ ಸಿದ್ದರಾಮಯ್ಯನವ್ರ ವಿರುದ್ಧ. ಅದನ್ನ ಚಾಲೆಂಜ್ ಮಾಡಿ ಕ್ವಾಶ್ಗೆ ಹೈಕೋರ್ಟ್ಗೆ ಅಪ್ಲಿಕೇಶನ್ ಸಿದ್ದರಾಮಯ್ಯನವರು ಹಾಕಂತಾರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಇವರು ಅಪ್ಲಿಕೇಶನ್ ಹಾಕಿ ಕಂಪ್ಲೇಂಟ್ ಮಾಡಿ ಆದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐದು ಡಿಸ್ಟ್ರಿಕ್ಟ್ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಅದನ್ನು ಚಾಲೆಂಜ್ ಮಾಡಿ ಹೈಕೋರ್ಟಲ್ಲಿ ಅದು ಬರುತ್ತೆ. ಕೂಲಂಕುಷವಾಗಿ ಸಿಂಗಲ್ ಬೆಂಚ್ ಜಡ್ಜ್ ಅವರು ಸುಮಾರು ಹತ್ತು ಹದಿನೈದು ಸಿಟ್ಟಿಂಗ್ಸ್ನ ತಗೊಂಡು ಆ ಕಡೆ ವಾದ ಪ್ರತಿವಾದವನ್ನು ಆಲಿಸಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಫೈನಲ್ ಆಗಿ ಅವರು ಒಂದು ಆದೇಶ ಮಾಡ್ತಾರೆ. ಇದು ಸ ಕೋರ್ಟು ಏನು ಹಿಂದೆ ಡಿಸ್ಟ್ರಿಕ್ಟ್ ಕೋರ್ಟ್ ಕೊಟ್ಟಿರುವಂಥ ಜಡ್ಜ್ಮೆಂಟು ದುರುದ್ದೇಶದ ಪೂರಿತವಾಗಿರುವಂಥದ್ದು, ಇಲ್ಲಿಗಲ್ಲು. ಆ ಪರ್ಟಿಕ್ಯುಲರ್ ಪ್ಯಾರಾಗ್ರಾಫ್ನ ನಾನು ಓದುವಂಥದ್ದಕ್ಕೆ ಇಷ್ಟಪಡ್ತೀನಿ. The contents of the said document clearly disclose that only after ascertaining the ten kuntas of land in survey number seventy bar four A was not acquired by MUDA, the said N O C has been issued.
logo ಕೆತ್ಕೋಗಪ್ಪ, ಕರ್ಕರ ಅನಿಸ್ಬೇಡಿ.
There is absolutely no illegality in the said N O C. The learned sessions judge, without considering any of these aspects, has blindly issued, summoned to uh, accused number seven to answer the charges, which is, in my view, is wholly illegal, unjustified and an abuse of process of court. For the above reasons, the petition filed by accused are allowed. The complaint lodged against them in P C R number twenty-seven bar two thousand nineteen and all consequent proceedings arising therefrom, including the order dated twenty-eight two thousand nineteen, are quashed. Consequently, the petition filed by the complaint number one four two six slash two thousand nineteen is dismissed. ಇದು ಹೈಕೋರ್ಟ್ ಆದೇಶ. ಇದನ್ನ ಚಾಲೆಂಜ್ ಮಾಡಿಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಗಂಗರಾಜ್ ಅವರು. ಸುಪ್ರೀಂ ಕೋರ್ಟು ಕಾಪಿ ನನ್ನ ಹತ್ರ ಇದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಕಾಪಿನೂ ಇದೆ. ಅಲ್ಲೂ ಸ್ಪೆಷಲ್ ಲೀವ್ ಪೆಟಿಷನ್ ಥರ ಪರಿಗಣಿಸುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡಿ ಅಂತ ಅಂದಾಗ ಅಲ್ಲೂ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದು ವಾದ ಪ್ರತಿವಾದವನ್ನು ಆಲಿಸಿದ ನಂತರ there also it is being dismissed. It is dismissed in the year two thousand twenty three. This is the crux of the issue. ಅದಕ್ಕೆ ಎರಡು ಕಾಪಿನೂ ಕೊಡ್ತೀನಿ ನಾನು. ಯಾವುದು high court, supreme court, supreme court date one three two thousand twenty one twenty one one three two thousand twenty one. ನಾನು ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮಾಧ್ಯಮದ ಮೂಲಕ ಪಂತ್ವಾನವನ್ನು ಆಹ್ವಾನ ಮಾಡ್ತೀನಿ ಕುಮಾರಸ್ವಾಮಿ ಅವರಿಗೆ. ಎಚ್ ಡಿ ಕುಮಾರಸ್ವಾಮಿ ಅವರೇ, ನೀವು ಮಾಡಿರುವಂಥ ಆಪಾದನೆ ಇದು ದಲಿತರು ಸೇರಿದ್ದಂಥ ಜಾಗ, ಅವ್ರನ್ನ ಇಲ್ಲಿಂದ ಒಕ್ಕಲೆಬ್ಬರಿಸಿ ಅವರಿಂದ ಕಸ್ಕೊಂಡು ನೀವು ಅಲ್ಲಿ ಮನೆ ಕಟ್ಟಿದ್ದು ದಾಖಲೆ ಬಿಡುಗಡೆ ಮಾಡ್ಲಾ, ಎಲ್ಲ ದಾಖಲೆಗಳನ್ನ ಹತ್ತ ಇದ್ದಾವೆ ಅಂದ್ಬಿಟ್ಟು ಮಾಧ್ಯಮದ ಮುಂದೆ ಬಂದು ನೀವು ಒಂದು ಹೇಳಿಕೆಯನ್ನು ಕೊಟ್ಟಿದ್ರಿ.
ಆ ಫೈನಲ್ ರೆಸೊಲ್ಯೂಷನ್ ಆಫ್ ಮೂಡ ಇಲ್ಲಿ ಒಂದು ಭಾಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ. ಅದನ್ನು ನಾನು ಕ್ಲಾರಿಫೈ ಮಾಡ್ತೀನಿ, ಯಾಕೆಂದರೆ ನಾಳೆ ದಿವಸ ಮತ್ತೆ ಕುಮಾರಸ್ವಾಮಿ ಅವ್ರು ಬಂದು ಇನ್ನೇನೋ ಹೇಳುವಂಥದ್ದು ಆಗಬಾರ್ದು. ಇಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, that is also I just clarifying. ಸದರಿ ವಿಷಯದ ಸಂಬಂಧ ಸಭೆಯಲ್ಲಿ ಹಾಜರಿದ್ದ ವಿಶೇಷ ಭೂಸ್ವಾಧೀನಾಧಿಕಾರಿಯವರು ಮಾತನಾಡಿ, ಇನಕಲ್ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತು ಬಾರ್ ನಾಲ್ಕು ಎ ರಲ್ಲಿ ಶ್ರೀಮತಿ ಸಾಕಮ್ಮ ಕೋ ಶ್ರೀ ಸಣ್ಣೇಗೌಡ, ಶ್ರೀಮತಿ ಸುನಂದ ಕೋ ಎ ಪಾಪಣ್ಣ ಮತ್ತು Shri A Annaiah bin layout Annaiah late Annaiah ತಲಾ ಹತ್ತು ಗುಂಟೆ ಪ್ರದೇಶವನ್ನು ಖರೀದಿ ಮಾಡಿದ್ದು, ಈ ಜಮೀನುಗಳಲ್ಲಿ ತಮ್ಮ ತಮ್ಮ ವಾಸದ ಮನೆ ಕಟ್ಟಿಸಿಕೊಳ್ಳಲು ನಿರಾಪ ನಿರಾಕ್ಷೇಪಣಾ ಪತ್ರ ಕೋರಿ ಕೋರಿರುತ್ತಾರೆಂದು ಮೇಲ್ಕಂಡ ಜಮೀನನ್ನು ಪ್ರಾಧಿಕಾರವು ಭೂಸ್ವಾಧೀಸಿ ಭೂಸ್ವಾಧೀನ ಪಡಿಸಿಕೊಂಡಿರುವುದಿಲ್ಲ. ಈ ಪ್ರದೇಶದಲ್ಲಿ ಕೆಲವು ನಿವೇಶನಗಳನ್ನು ಹಂಚಿದ್ದು, ದಯಮಾಡಿ ಪ್ಲೀಸ್ ನೋಟ್ this, ಅವರೇ ಹೇಳಿರುವಂಥದ್ದು ಮೂಡಾದರು. ಈ ಪ್ರದೇಶದಲ್ಲಿ ಯಾವ ಪ್ರದೇಶ, survey number seventy bar four ಎನಲ್ಲಿ ಒಟ್ಟು ಮೂವತ್ತು ಕುಂಟೆ ಇರುವಂಥದ್ದು. ಇದರಲ್ಲಿ ಹತ್ತು ಕುಂಟೆ ಇದು, ಇನ್ನು ಇಪ್ಪತ್ತು ಕುಂಟೆನಲ್ಲಿ ಕೆಲವು ಕಡೆ ಭೂ ಸ್ವಾಧೀನ ಆಗದೇ ಇದ್ರೂ ಮೈಸೂರು ನಗರ ಪ್ರಾಧಿಕಾರದವರು ಕೆಲವು ನಿವೇಶನಗಳನ್ನು ಹಂಚಿಕೆ ಮಾಡಿರುವಂಥದ್ದು ಕಂಡು ಬಂದಿರುತ್ತದೆ. ಇಂಥ ಪ್ರಕರಣಗಳಲ್ಲಿ ಈಗಾಗಲೇ ಬದಲಿ ನಿವೇಶನಗಳನ್ನು ನೀಡಲಾಗಿ ನೀಡಲಾಗಿದೆ ಮತ್ತು ಅರ್ಜಿದಾರರುಗಳ ಜಮೀನನ್ನು ಜಮೀನಿನ ಸುತ್ತಲೂ ರಸ್ತೆ, ಚರಂಡಿ ಮತ್ತು ವಿದ್ಯುತ್ ಸಂಪರ್ಕಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದೆ. ಅಲ್ಲದೆ ಅಭಿವೃದ್ಧಿ ಹೊಂದಿದ ಪ್ರದೇಶವಾಗಿದ್ದು, ಈ ಪ್ರದೇಶದಲ್ಲಿ ಅರ್ಜಿದಾರರುಗಳು ತಲಾ ಹತ್ತು ಗುಂಟೆ ಜಮೀನಿನಲ್ಲಿ ವಾಸದ ಮನೆ ಕಟ್ಟಿಕೊಳ್ಳಲು ಕೋರಿರುವ ವಿಚಾರವನ್ನು ಸಭೆಗೆ ವಿವರಿಸಿದರು.
ಈ ಪುಟ್ಟೇಗೌಡ ಇದಾರಲ್ಲ ಸರ್, ಅವ್ರದ್ದು ಮೊದಲು ಯಾರ ಹತ್ರ ಇತ್ತು ಅದು?
ಹ್ಮ್ ಅದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಹಿಂದೆ ಏನಿತ್ತು, ನೂರು ಅದರಿಂದ ಏನಿತ್ತು ಅನ್ನೋದು ಅದು ಗೊತ್ತಿಲ್ಲ ಸರ್. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಇರುವಂಥ ದಾಖಲೆಗಳು ನನ್ನ ಹತ್ರ. ಇದು ಐವತ್ತನೇ ಇಸ್ವಿನಲ್ಲಿ ಇದ್ದಂಥ ಡಾಕ್ಯುಮೆಂಟ್, ಪುಟ್ಟೇಗೌಡರ ಉಪ ವ್ಯಾಪ್ತಿನಲ್ಲಿ ಬರುವಂಥ ಡಾಕ್ಯುಮೆಂಟ್. ಒಂದು ಎಕರೆ ಇಪ್ಪತ್ತು ಕುಂಟೆ ಅಂದರೆ ಅರವತ್ತು ಕುಂಟೆ ಟೋಟಲ್ ಅವರು ಅವ್ರ ಮಕ್ಕಳಿಗೆ ಹಂಚಿಕೆ ಮಾಡಿರುವಂಥದ್ದು. ಅದಾದ ಮೇಲೆ ಅದು ಹಿಂದೆ ಏನಿತ್ತು, ಅದು ಯಾರಿತ್ತು ಅನ್ನುವಂಥದ್ದು ಗೊತ್ತಿಲ್ಲ. ಬಹು ಬಹುತೇಕ ಪ್ರ ಬಹುತೇಕ ನಾನು ಮತ್ತೆ ನಾನು ಈಗ ಈಗ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿಯವರೇ, ದಯಮಾಡಿ ಇದು ದಲಿತರಿಗೆ ಕೊಟ್ಟಿರುವಂಥ ಜಾಗವನ್ನು ನಾವು ಬಡಿದು ಎಬ್ಬಿಸಿ ಒಡೆಸಿ ಓಡಿಸಿ ಆ ಜಾಗವನ್ನು ಸಿದ್ದರಾಮಯ್ಯನವರು ತಗೊಂಡಿದ್ರು ಅನ್ನುವಂಥದ್ದು ನೀವೇನಾದರೂ ಪ್ರೂವ್ ಮಾಡಿಬಿಟ್ರೆ ಮುಖ್ಯಮಂತ್ರಿಗಳ ಪರವಾಗಿ ನಾನು ಪಂತ್ವಾನವನ್ನು ಆಹ್ವಾನ ನೀಡ್ತಾ ಇದ್ದೀನಿ ನಿಮಗೆ. I am challenging before you. ಅದನ್ನ ನೀವು ಪ್ರೂವ್ ಮಾಡಿಬಿಟ್ರೆ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ನಾವು ಕೊಡಿಸ್ತೀವಿ. ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ನಾವು ಕೊಡಿಸ್ತೀವಿ. ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ನೀವು? ನೀವು ರಾಜೀನಾಮೆ ಕೊಡ್ತೀರಾ? ಕುಮಾರಸ್ವಾಮಿ ಅವರೇ, ಸುಳ್ಳು ಆಪಾದನೆಗಳನ್ನ ಮಾಡಿಕೊಂಡು ನಿಮ್ಮ ರಾಜಕೀಯ ಜೀವನ ನಡೆಸುವಂಥದ್ದನ್ನ ನಿಲ್ಲಿಸ್ಬೇಕು.
ಪ್ರತಿ ಬಾರಿ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡುವಂಥದ್ದು, ಸುಳ್ಳು ಆಪಾದನೆಗಳ ಮಾಡಿ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಮಾಡಿ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಈ ಲೆವೆಲ್ಗೆ ರಾಜ್ಯವನ್ನು ತಗೊಂಬಂದಿದ್ದೀರಿ, ಮುಖ್ಯಮಂತ್ರಿಗಳನ್ನ ಈ ಲೆವೆಲ್ ತಗೊಂಡೋಗಿದ್ದೀರಿ. ಒಂದೊಂದೇ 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 ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಬಿಡುವಂಥ ಕೆಲಸವನ್ನು ನೀವೇನು ಮಾಡ್ತಾ ಇದ್ದೀರಿ? ನಿಮ್ಗೇನಾದ್ರೂ ಮಾನ ಮರ್ಯಾದೆ ನಾಚಿಕೆ ಇದ್ರೆ ದಯಮಾಡಿ ಇದನ್ನ ಆಹ್ವಾನವನ್ನು ನೀವು ಸ್ವೀಕರಿಸ್ಬೇಕು. We have to take this to the logic end. Otherwise I am going to file a complaint before the police station, before Lokayukta, before the court. ಯಾಕೆಂದ್ರೆ ಒಬ್ಬ ಮುಖ್ಯಮಂತ್ರಿನ ಈ ರೀತಿ ಈ ಮಟ್ಟಕ್ಕೆ ತೇಜೋವಧೆ ಮಾಡುವಂಥದ್ದು ಸಹಿಸಲ್ಲ. ನೀವು ಮುಖ್ಯಮಂತ್ರಿಗಳಾಗಿದ್ರಿ ಎರಡು ಬಾರಿ, ನೀವು ಕೇಂದ್ರ ಮಂತ್ರಿಗಳಾಗಿದ್ದೀರಿ. ಯಾವನೋ ಏನೋ ಮಾಹಿತಿ ಕೊಟ್ಟ ತಕ್ಷಣ, ದಾಖಲೆಗಳು ಕೊಟ್ಟ ತಕ್ಷಣ ನೀವು ಬಂದು ಇಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮುಖ್ಯಮಂತ್ರಿಗಳ ವಿರುದ್ಧ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ದಯಮಾಡಿ ಒಕ್ಕಲಿಗರ ಹೆಣ್ಮಕ್ಳನ್ನ ಮಂಚಕ್ಕೆ ಕಡಿಯೋ ಕರಿತಾ ಇರುವಂತ ಎಮ್ ಎಲ್ ಎ ಬಗ್ಗೆ ಮಾತಾಡ್ರಿ ಕುಮಾರಸ್ವಾಮಿ ಅವರೇ. ಅದಕ್ಕೂ ನನಗೂ ಏನ್ ಸಂಬಂಧ, ಅದಕ್ಕೆ ಯಾಕೆ ನಾನು ಕೇಳ್ತೀರಾ ಅಂತೀರಾ? ಒಕ್ಕಲಿಗರ ಸ ಚಾಂಪಿಯನ್ ಅಲ್ವೇ ನೀವು ಅಶೋಕ್ ಅವರೇ? ನೀವು ಒಕ್ಕಲಿಗ ಸಮುದಾಯದವರದ ಚಾಂಪಿಯನ್ಸ್ ಅಲ್ವೇ? ಒಕ್ಕಲಿಗ ಸಮುದಾಯ ಎಲ್ಲ ನಿಮ್ಮನ್ನು ಬೆಂಬಲಿಸಿದಾರಲ್ವಾ? ಅದ್ರ ಬಗ್ಗೆ ಒಬ್ರು ಏನು ಮಾತಾಡ್ತಾನೆ ಇಲ್ವಲ್ಲ, ಏನು ಮಾತಾಡ್ಲೇ ಇಲ್ವಲ್ಲ, ಅದ್ರ ಬಗ್ಗೆ ಮಾತಾಡ್ರಿ. ಇದ್ದಕ್ಕಿದ್ದಂಗೆ ಸುಮ್ ಸುಮ್ಮನೆ ಇದು ಡೈಲಿ ಒಂದೊಂದು ಸ ದಾಖಲೆ ಸೃಷ್ಟಿ ಮಾಡುವಂಥ ಕೆಲಸವನ್ನ ಮಾಡ್ಬಿಟ್ರೆ ನೀವು. ಇದು ಈ ಜಾಗವನ್ನು ಮಾರಿ ಇಪ್ಪತ್ತೈದು ವರ್ಷ ಆಯಿತು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಮಾರಿದಂಥ ಜಾಗ. ಯಾವ ದಾಖಲೆ ಇದೆ? ಎಲ್ಲ ಒಂದಷ್ಟು ಜನ ಅವರೇ ಊಹೆ ಮಾಡ್ಕೊತಾರೆ. ಇನ್ನೂ ಪಕ್ಕದಲ್ಲೇ ಯಾವುದೋ ಒಂದು ಲ್ಯಾಂಡ್ ಇತ್ತು, ಆ ಲ್ಯಾಂಡು ದಲಿತಕ್ಕೆ ಸೇರಿದ್ದು, ಅದನ್ನ ಓಡ್ಸಕ್ಕೋಸ್ಕರ ಸಿದ್ದರಾಮಯ್ಯವರು ಮಾಡೋದು ಅಂತ ಇನ್ನೊಂದಷ್ಟು ಜನ ಏನೋ ಮಾತಾಡ್ಕೊಳ್ಳೋದು. ಇನ್ನೊಂದಷ್ಟು ಜನ ಇಲ್ಲೇ ಇದೇ ಜಾಗ ಮೂಡಾದ್ರ ಅಲಾಟ್ ಮಾಡಿದ್ರು, ಅವನು ಓಡಿಸ್ಬಿಟ್ಟು ಈ ಕಡೆ ಜಾಗ ತಗೊಂಬಂದು ಎಲ್ಲಿ ಯಾವ್ದೋ ದಾಖಲೆ ಹೇಳಿ ತೋರಿಸಿ, ದಾಖಲೆಗಳನ್ನು ತೋರಿಸಿ.
ಸರ್, ಇಷ್ಟೆಲ್ಲ ಬಿಟ್ಟರು ಕೂಡ, ಎಲ್ಲ ನೋಟಿಫೈ ಮಾಡೋದು ಕೂಡ, ಈ ಜಾಗ ಪರ್ಟಿಕ್ಯುಲರ್ ಸೆವೆಂಟಿ ಬಾರ್ ಬಿ ಇದನ್ನ four B ಇದನ್ನೇ ಯಾತಕ್ಕೆ ಮಾತ್ರ ನೋಟಿಫೈ ಮಾಡ್ಲಿಲ್ಲ ಅವರು?
Seventy bar four B,
Four A A sir.
seventy bar four A ಅವರು ಅಲಿನೇಷನ್ ಮಾಡಿಸ್ಕೊಂಡಿದ್ರು ಮೂವತ್ತು ಗುಂಟೆ ಇಲ್ವಾ,
ಇಲ್ಲ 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 ಸರ್, ಅಲಿನೇಷನ್ ಮಾಡ್ಕೊಂಡಿಲ್ಲ. ಇದು ಕೈ ಬಿಟ್ಟಿರೋದು, ಇದು ನಾನು ಸೇರೇ ಇಲ್ಲ, ಅದು
ಕೈ ಬಿಟ್ಟಿದ್ರು
ಹಾ, ಅದೇನೆ.
ಸರಿಗ
ಅಲ್ಲ.
ಸೇರೇ ಇಲ್ಲ.
ಅದನ್ನ ನೀವು ಮೂಡದವ್ರ ಪ್ರಶ್ನೆ ಮಾಡಬೇಕು.
ಸರ್ ಸರ್
ಅದಕ್ಕೆ ಮುಂಚೆ ಒಂದೇ ಒಂದೇ ಸೆಕೆಂಡ್ ಸರ್, ಒಂದೇ ಸೆಕೆಂಡ್. ಯಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನೋಟಿಫೈ ಆಗಿರುವಂಥದ್ದು ಅಲ್ವಾ ಸರ್? ಎಂಬತ್ನಾಲ್ಕರಲ್ಲಿ ಸಿದ್ದರಾಮಯ್ಯನವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲ. ಇವ್ರು ತಗೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿನಲ್ಲಿ, ತೊಂಬತ್ತೇಳನೇ ಇಸ್ವಿನ ಅಂದ್ರೆ ಅದಕ್ಕೊಂದು ಕತೆ ಕಟ್ಟುವಂಥ ಕೆಲಸ ಆಗ್ಬಾರ್ದು. ಎಂಬತ್ನಾಲ್ಕರಿಂದನೇ ಸಿದ್ದರಾಮಯ್ಯನವರು ಇದೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ತೊಂಬತ್ತೇಳರವರೆಗೂ ವೆಯ್ಟ್ ಮಾಡಿ ಅದನ್ನ ಕೈ ಬಿಡಿಸಿ ಅದನ್ನ ಅಕ್ವೈರ್ ಮಾಡ್ಕೊಂಡ್ರು ಅನ್ನುವಂಥದ್ದು ಕತೆ ಕಟ್ಟುವಂಥ ಕೆಲಸಗಳು ಆಗ್ಬಾರ್ದು ಅಷ್ಟೇ sir.
ಸರ್, ಇದು ನಿವೇಶನ ಸಂಖ್ಯೆ ಯಾವ್ದ್ರಲ್ಲಿ ಕಟ್ಟಿರೋದು? ಎಷ್ಟು ಸೈಟಲ್ಲಿ ಕಟ್ಟಿರೋದು ಇದು ಮನೆ?
Eighty by twenty twenty.
One twenty feet by eighty ಒಂದೇ ನಿವೇಶನ, ಒನ್ ಟಿ ಅದು ನಾಲ್ಕು ನಿವೇಶನ.
ಅಲ್ಲ, ಎಷ್ಟು ಸೈಟ್, ಎಷ್ಟು ನಿವೇಶನಗಳು? ಇಲ್ಲ, ನಾಲ್ಕು ನಿವೇಶನ ಇದು. ಅಲ್ಲಲ್ಲ ಸರ್, ಅವ್ರ ಆರೋಪ ಇರುವಂತದ್ದು
ಒಂದು ನಿಮಿಷ ಒಂದು ನಿಮಿಷ ಇವ್ರಿಗೆ ಹಾಂ ಅದು ಆರೋಪ ಗೊತ್ತಿಲ್ಲ ನನಗೆ, ನಮಗೆ ಇರುವಂತ ಅಲ್ಲ ನಾನು ಕೊಡ್ತಾ ಇದ್ದೀನಿ ಅದಕ್ಕೆ ಉತ್ತರನ ಇಲ್ಲ, ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ ಸರ್, ಅದಕ್ಕೆ ಉತ್ತರ ಕೊಡ್ತಾರೆ ಪ್ರಶ್ನೆಗೆ. ಅದೇ ನಾಲ್ಕು ನಿವೇಶನದಲ್ಲಿ ಕಟ್ಟಿದ್ದಾರೆ. ಒಂದು ನಿವೇಶನ ರಾಜಶೇಖರ್ ಅನ್ನೋರ್ದು.
ಹ್ಮ್
ಆ ರಾಜಶೇಖರ್ ಅವ್ರದಕ್ಕೆ ಬದಲಿ ನಿವೇಶನನ ಮುಡಾದವ್ರ ಆಮೇಲೆ ಕೊಡ್ತಾರೆ. ಸೆವೆಂಟಿ ಬಾರ್ ಫೋರ್ ಎ ತಾವೇನ್ ಹೇಳ್ತಾ ಇದೀರಾ?
ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅಲಾಟ್ ಆಗಿರುವಂಥದ್ದು, ಅವರಿಗೆ ಕ್ರಯ ಆಗಿರುವಂಥದ್ದು one twenty feet by eighty feet site.
ಇದು ಇದು
ಹತ್ತು ಕುಂಟೆ ಜಾಗ ಮೂಡಾದವರು ಅಕ್ವಿಷನ್ ಆಗದೆ ಇರುವಂಥ ಜಾಗದಲ್ಲಿ ಬಂದು ನಂಬರ್ ಹಾಕ್ಬಿಟ್ಟು ನಾಲ್ಕು ಸೈಟು ಐದು ಸೈಟು ಹೆಂಗ್ ಮಾಡ್ಕೊಂಡ್ರು? ಅವರ ಖಾದೆ ಅವರ ಲೆಡ್ಜರಲ್ಲಿ ಮಾಡ್ಕೊಂಡಿರ್ಬೇಕಷ್ಟೆ.
ಅಲ್ಲಲ್ಲ, seventy four seventy bar four A ಏನ್ ಹೇಳ್ತಾ ಇರೋದು ತಾವು, ಅದ್ರಲ್ಲಿ ಮುಡಾದವ್ರು ನಿವೇಶನ ಹಂಚಿರೋ ಇಷ್ಟ ಕೊಟ್ಟಿದ್ದಾರೆ.
ಹಾ
ಅದು ಯಾವಾಗ ಗೊತ್ತಾ? ಎಂಬತ್ತೆಂಟು, ಎಂಬತ್ತಾರು, ಎಂಬತ್ತೈದರಲ್ಲೇ ನಿವೇಶನ ಹಂಚ್ಬಿಟ್ಟವ್ರೆ ಜನಗಳಿಗೆ.
ಹಾ
ಅದು ಅದೇ ಜಾಗದಲ್ಲಿ ತಾವೇನ್ ಹೇಳ್ತಾರೆ, ಹತ್ತು ಗುಂಟೆ ನಿವೇಶನ ಹಂಚಿ ಅವ್ರಿಗೆ ಆಲ್ರೆಡಿ ಇದನ್ನು ಖಾತೆನೂ ಮಾಡ್ಕೊಟ್ಬಿಟ್ಟಿರ್ತಾರೆ.
ಆಮೇಲೆ ತಿರ್ಗಿ ಅವ್ರು ಬದಲಿ ಕೊಟ್ಟವ್ರೆ.
ಆಮೇಲೆ ಅವ್ರಿಗೆ ಬದಲಿ ನಿವೇಶನ ಕೊಡ್ತಾರೆ. ಬಟ್ ಬದಲಿ ನಿವೇಶನ ಕೊಡೋದು ರಾಜಶೇಖರ್ಗೆ ನೈಂಟಿ ಏಟ್ ಅಲ್ಲಿ, ಮನೆ ಕಟ್ಟಿರೋದು ನೈಂಟಿ ಸಿಕ್ಸ್ ಅಲ್ಲಿ
ಹ್ಮ್ ಅದು ಗೊತ್ತಿಲ್ಲ ನಮಗೆ, ಮೂಡಾದವ್ರನ್ನ ಕೇಳಬೇಕು. ನೈಂಟಿ ಸೆವೆನ್ನಲ್ಲಿ ಕ್ರಯ ಆಗಿರೋದು, ಮನೆ ಕಟ್ಟಿರೋದು ನೈಂಟಿ ಸೆವೆನ್ನಲ್ಲಿ, ನೈಂಟಿ ಏಯ್ಟಲ್ಲಿ.
ಮನೆ. ಅದೇ ಸರ್, ಇವ್ರಿಗೆ ಬದಲಿ ನಿವೇಶನ ಕೊಡೋದು ನೈಂಟಿ ಏಟ್ ಅಲ್ಲಿ.
ಅದೇ ನೈಂಟಿ ಏಯ್ಟಲ್ಲಿ ಈ ಮನೆ ಕಟ್ಟಿರೋದು ನೈಂಟಿ ಏಯ್ಟಲ್ಲಿ.
ಯಾಕೆ ಮುಡಾದವ್ರು? ಯಾಕೆಂದ್ರೆ ಈ ಪ್ರಕರಣನೂ ಹಂಗೇನೆ ಅದು. ಅಲ್ಲಲ್ಲ, ಕೆಸರೇ ಇದನ್ನು ಮುಡಾದವ್ರು ಯಾಕೆ ಹುಡಿಕೊಂಡು ಹುಡಿಕೊಂಡು ಹೋಗಿ ಅದೇನೇ ಮಾಡ್ಕೋತಾರಲ್ಲ, ಹೆಂಗೆ ಏನ್ ಗೊತ್ತಾಯ್ತಾ ಇಲ್ಲ.
ಅದ ಅದನ್ನು ಮೂಡ ಕೇಳ್ಬೇಕು ಸರ್. ನಮ್ಮ ನಮಗೆ ಸಂಬಂಧಪಟ್ಟಿರೋ ಹಾಗೆ ನಾವು ಯಾವ ತಪ್ಪೂ ಮಾಡಿಲ್ಲ. ನಮಗೆ ಸಾಕಮ್ನವ್ರ ಕಡೆಯಿಂದ ಕ್ರಯ ಆಗಿರುವಂಥ ಜಾಗ ಅದು. ಮೂಡಾದವರೇ ಅವ್ರು ಏನು ಸೆವೆಂಟಿ ಬಾರ್ ಫೋರ್ ಬಿನಲ್ಲಿ ಈ ಪ್ರದೇಶದಲ್ಲಿ ಕೆಲವು ನಿವೇಶನಗಳನ್ನು ಹಂಚಿಕೆ ಮಾಡಿದ್ದೀವಿ ಅಂತಾರೆ. ಸೆವೆಂಟಿ ಬಾರ್ ಫೋರ್ ಎನಲ್ಲಿ ಬರೀ ಈ ಜಾಗ ಮಾತ್ರ ಅಲ್ಲ ಇರೋದು, ಮೂವತ್ತು ಕುಂಟೆ ಇರೋದು. ಇದು ಬರೀ ಹತ್ತು ಕುಂಟೆ, ಇನ್ನು ಇಪ್ಪತ್ತು ಕುಂಟೆನಲ್ಲಿ ಹಂಚಿಕೆ ಆಗಿರ್ಬೋದು, ಅದು ನನಗೆ ಗೊತ್ತಿಲ್ಲ. ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು
ಪಾಪಣ್ಣ ಪಾಪಣ್ಣ ಅವ್ರೆ, ನೀವು ರಾಕೇಶ್ ಅವರೇ, ಈಗ ಇದೊಂದನೇ ಹೇಗೆ ಕೈ ಬಿಟ್ರು ಅಂತ.
ಸರ್, ಇದು ಒಂದಲ್ಲ.
ಅದಕ್ಕೆ ಸಂಬಂಧನೇ ಇಲ್ಲ. ದಯಮಾಡಿ ಮೂಡಾದಲ್ಲಿ ಏನಾದರೂ ಹಗರಣಗಳಾಗಿದ್ದು ಇನ್ನೇನೋ ಆಗಿದ್ರೆ ಮೂಡಾದವ್ರನ್ನ ಕೇಳಬೇಕು. Survey number seventy bar four A ತಾವು ಈಗೇನು ಮೊಬೈಲಲ್ಲಿ ತೋರಿಸಿದ್ರಿ, ಅದರಲ್ಲಿ ಬರೀ ಹತ್ತು ಕುಂಟೆ ಜಾಗ ಮಾತ್ರ ಅಲ್ಲ ಇರೋದು, ಮೂವತ್ತು ಕುಂಟೆ ಜಾಗ ಇರೋದು. ಮೂವತ್ತು ಕುಂಟೆಯಲ್ಲಿ ಹತ್ತು ಕುಂಟೆ ಇದ್ರೆ ಇಪ್ಪತ್ತು ಕುಂಟೆನಲ್ಲಿ ನಾಲ್ಕು ನಿವೇಶನ, ಐದು ನಿವೇಶನ, ಆರು ನಿವೇಶನ ಹಂಚಿಕೆ ಮಾಡಿ ಕೊಟ್ಟಿರ್ಬೋದು. ಅದು ತಪ್ಪಾಗಿದೆ ಅಂತ ಗೊತ್ತಾದ್ಮೇಲೆ ಬದಲು ನಿವೇಶನ ನಾವು ಕೊಟ್ಟಿದ್ದೀವಿ ಅಂತ ಅವರೇ ಹೇಳ್ಕೊತಾರೆ.
ಅದೇ ದಲಿತರದು ಅಂತ ಹೇಳ್ತಾ ಇರೋದು ಸರ್,
ಅದೇ
ಅದೇ ದಲಿತರು ಅಂತ ಹೇಳ್ತಾರೆ, ಕರೆಕ್ಟು.
ಅದೇನೇ
ಎಸ್.
ಅದನ್ನ ಬೇರೆ ಇಪ್ಪತ್ತು ಕುಂಟೆಲ್ಲ ಅದನ್ನ ಕೇಳ್ಕೊಳ್ಳಿ, ಇದಕ್ಕೆ ಯಾಕೆ
ದಲಿತರದು ಅಂತ ಹೇಳ್ತಾರೆ.
ಅಲ್ಲ ಅಲ್ಲ ಸರ್,
ಇಲ್ಲ ಇಲ್ಲ, ಇದ್ರಲ್ಲೇ
ಹಾ ಹಾ
ಸರ್ ಮೂಡದವರು
ಇದ್ದಿದ್ದು ಅಂತ ಸರ್.
ಅದನ್ನೇ ಅದನ್ನ ಅಲ್ಲಲ್ಲ ಅದನ್ನೇ ಒಂದ್ ನಿಮಿಷ ರೀ.
ಇದು ಕ್ಯಾಶ್ ನೋಡಿ ಇದು ಮಾಡ್ತಾರಾ? ಹಾಂ.
ಅದ
ಅಲ್ಲಲ್ಲ,
ಹಂಚಿದ್ದು ಬದಲಿ
ಅದನ್ನ
ಇದ್ದಿದ್ದು ಇದು ಅಂತ
ಆಯ್ತಲ್ಲ ಸರ್.
ಅದನ್ನ ಸೆವೆನ್ ಸೆವೆಂಟಿ ಬಾರ್ ಫೋರ್ ಎನಲ್ಲಿ ಮೂರು ಐಟಮ್ ಇದೆ ಸರ್.
ಅಲೋಕೇಶನ್ ಅವ್ರಿಗೆ ಆಗಿತ್ತು ಅಂತ
ಹತ್ತು ಕುಂಟೆ, ಹತ್ತು ಕುಂಟೆ, ಹತ್ತು ಕುಂಟೆ. ಒಂದು ಹತ್ತು ಕುಂಟೆ ಜಾಗ ಇದು, ಇನ್ನೊಂದು ಇಪ್ಪತ್ತು ಕುಂಟೆ ಜಾಗದಲ್ಲಿ ಸೆವೆಂಟಿ ಬಾರ್ ಫೋರ್ ಏನೇ ಅದನ್ನು ಅದರಲ್ಲಿ ಒಂದಷ್ಟು ಸೈಟ್ಗಳು ಯಾವ್ಯಾವ ಜಾತಿಗೆ ಹಂಚಿದ್ದಾರೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಅದು ಮೂಡೋದನ್ನು ಕೇಳ್ಕೋಬೇಕಷ್ಟೇ. ನಮ್ಮದು ಭಾಳ ಕ್ಲಿಯರ್ ಆಗಿದೆ, ಕ್ಲಾರಿಟಿ ಇದೆ. ಸಿದ್ದರಾಮಯ್ಯ ಸಾಹೇಬರು ಎಲ್ಲೂ ತಪ್ಪು ಮಾಡಿಲ್ಲ. ಅದಕ್ಕೆ ನಾನು ಮತ್ತೆ ಚಾಲೆಂಜ್ ಮಾಡ್ತಾ ಇದ್ದೀನಿ ಕುಮಾರಸ್ವಾಮಿ ಅವರಿಗೆ. ಈ ಜಾಗ ಸಿದ್ದರಾಮಯ್ಯನವರು ದಲಿತ ಜಾಗವನ್ನು ತಗೊಂಡು ಅಲ್ಲಿಂದ ಒಕ್ಕಲಿಗಿಸುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿದ್ದಿದ್ರೆ, ಅದನ್ನು ನೀವು ಪ್ರೂವ್ ಮಾಡುವಂಥ ಕೆಲಸವನ್ನು ಮಾಡಿದ್ರೆ, ಅದನ್ನು ಮತ್ತೆ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ರಾಜೀನಾಮೆ ಕೊಡಿಸೋ ಕೆಲಸ ನಮ್ಮದು ಇಲ್ಲ.
ಸರ್. ಪ್ರಶ್ನೆ ಇರೋದು
ನೀವು ಎಚ್ ಡಿ ಕುಮಾರಸ್ವಾಮಿ ಅವರು ನೀವು ರಾಜೀನಾಮೆ ಕೊಡಬೇಕು.
ಸರ್, ಪ್ರಶ್ನೆ ಇರುವಂತದ್ದು ಈಗೇನು ಕೆಸರೇದಿತ್ತು ಎರಡ್ ಸಾವಿರದ ಎರಡರಲ್ಲೇ ಮುಡಾದವರು ಅದನ್ನ ಯಾರ್ದೋ ಜಾಗನ ಟೈಟ್ ಮಾಡಿ ನಿವೇಶನ ಹಂಚಿದ್ರು. ಎರಡ್ ಸಾವಿರದ ನಾಲ್ಕು ಖರೀದಿ ಆಯ್ತದು ಪುನಃ ಮಲ್ಲಿಕಾರ್ಜುನ ಸ್ವಾಮಿ ಅವರಿಂದ.
ಹ್ಮ್
ಈಗ ಏನ್ ಇದನ್ನ ನೈನ್ಟೀನ್ ಏಯ್ಟಿ ಏಟ್ ಅಲ್ಲಿ ಮುಡಾದವ್ರು ಮತ್ತೆ ನಿವೇಶನ ಮಾಡ್ಬಿಟ್ಟಿದ್ದಾರೆ. ಅದನ್ನ ತೊಂಬತ್ತಾರಲ್ಲಿ ಖರೀದಿ ಮಾಡಿದ್ರು ಸಿದ್ದರಾಮಯ್ಯ ಅವರು, ಹೆಂಗೆ ಅಂತ ಅಷ್ಟೇ ಪ್ರಶ್ನೆ.
ಅಲ್ಲಲ್ಲ, ನಿವೇಶನ ಮಾಡಿರ್ಲಿಲ್ಲ, ಇದು ಕೈ ಬಿಟ್ಟಿದ್ರಲ್ಲ.
ಆ ಜಾಗನ ಹತ್ತು ಗುಂಟೆನ ನಿವೇಶನ ಆಗಿದೆ ಇಲ್ಲಿದೆಯಲ್ಲ,
ಅಲ್ಲಲ್ಲ, ಅದನ್ನ ನೋಡಿ ಸರ್, ರೆಕಾರ್ಡ್ ಅದನ್ನೇ ಅದು ಪರ್ಯಾಯವಾಗಿ ಅವ್ರು ಬದಲು ನಿವೇಶನ ಕೊಟ್ಕೊಂಡವ್ರಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
ಮುಡಾದವ್ರ ದಾಖಲೆ ಪ್ರಕಾರ ಆಗಿದೆ. ಇಲ್ಲ, ತೊಂಬತ್ತೆಂಟರಲ್ಲಿ ಕೊಟ್ಟಿರೋದು ಸರ್ ಇದು.
ಹತ್ತು ಕುಂಟೆ ಹತ್ತು ಕುಂಟೆ ಹತ್ತು ಕುಂಟೆ ಮೂವತ್ತ್ ಮೂರು ಭಾಗ ಇದೆಯಲ್ಲ, ಅದ್ರಲ್ಲಿ ಯಾವ್ದು ನಿವೇಶನ ಮಾಡಿದ್ದಾರೆ ಅನ್ನುವಂಥದ್ದು ಹೇಳಿ ದಯಮಾಡಿ.
ಅದನ್ನೇ ಹೇಳ್ತಾ ಇರೋದು ಸರ್. ಈ ನಿವೇಶನ ಮಾಡಿದ್ದಾರೆ ಅಂತ.
ಹಾ, ಇದನ್ನ ಅಂತ ಹೆಂಗ್ ಹೇಳ್ತೀರಿ ನೀವು?
ಇದಲ್ಲ ಅಂತ ಹೇಳಲಿಕ್ಕೆ ಏನು ಇಲ್ಲಲ್ಲ ಅಂತ.
ನಮ್ಮ ಇದಲ್ಲ ಅಂತ ಹೇಳೋದಕ್ಕೆ ನಮ್ಮ ಮತ್ತೆ ಎಲ್ಲ ಡಾಕ್ಯುಮೆಂಟ್ಸ್ ಇದಾವಲ್ಲ.
ಸಿ ಅಂತ ನೀವ್ ಹೇಳ್ತಾ ಮೂರಲ್ಲಿ ಒಂದ್ ಇರ್ಬೋದು ಅಂತ ಇದ್ದೀರಾ ಸರ್.
ಒನ್ ಟ್ವೆಂಟಿ ಬೈ ಎಲ್ಲ ಸರ್ ಸಾಕಮ್ಮನ.
ನೀವ್ ಹೇಳ್ತಾರೆ ನೂರಲ್ಲಿ ಒಂದು, ಹತ್ತತ್ತು ಗುಂಟೆ, ಹತ್ತು ಗುಂಟೆ, ಹತ್ತು ಗುಂಟೆ, ನೂರಲ್ಲಿ ಒಂದು ಇದಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು, ಮೂರಲ್ಲಿ ಮೂರಲ್ಲಿ ಒಂದು ಮೂರಲ್ಲಿ ಹತ್ತು ಕುಂಟೆ ಸಾಕಮ್ಮನವರ ಜಾಗವನ್ನ ನಾವು ವಶಪಡಿಸ್ಕೊಂಡಿಲ್ಲ ಅಂತ ಅವರೇ ನಾಲ್ಕು ನಾಲ್ಕು ಬಾರಿ ಹೇಳವ್ರೆ.
ಹಾ, ಮೂರಲ್ಲಿ ಒಂದು ನಿವೇಶನ ಹೆಂಗ್ ಮಾಡಿದ್ದಾರೆ ಅಂತ ನಿವೇಶನ ಮಾಡಿದಾರಲ್ಲ ಇಲ್ಲಿ, ನಿವೇಶನ ಮಾಡಿ ಹಿಂಗೆ ಅಂತ ಅವರೇ ಮುಡಾದವ್ರು
ಹೈಕೋರ್ಟ್ ಹೇಳಿದೆ, ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ. ಅದು ನನಗೆ ನೀವು ಸುಪ್
ಅದು ಮೂಡೋದವ್ರು ತಪ್ಪು ಸರ್.
ಹೇಳಿರೋದು.
ಅದು
ಅದು ಸರ್ ಮೂಡಾದವರು ಇನ್ನ ಇಪ್ಪತ್ತು ಕುಂಟೆ ಜಾಗದಲ್ಲಿ ಮಾಡಿರ್ಬೋದು, ಅದನ್ನ ದಯಮಾಡಿ ಕೇಳಿ.
ಸರ್ ಅದೇನು ಸರ್ ಈಗ ಏನ್ ಸಿದ್ದರ
ನಮ್ಮ ಜಾಗದಲ್ಲಿ ಇಲ್ಲ ಅದು. ನಾನು ಮತ್ತೆ ಹೇಳ್ತಾ ಇದ್ದೀನಿ ಅರಸು ಅವರೇ, ನಮ್ಮ ಜಾಗದಲ್ಲಿ ಇಲ್ಲ ಅದು.
ಅಲ್ಲ ಕರೆಕ್ಟ್, ಸಿದ್ದರಾಮಯ್ಯನವ್ರ ಜಾಗನೇ ಯಾಕೆ ಮೂಡೋದವ್ರು ಮಾಡ್ತಾವ್ರೆ ಅಂತ.
ಅಲ್ಲಲ್ಲ, ನೀವು ಅದನ್ನ ಇಪ್ಪತ್ತು ವರ್ಷದ ಆದ ಮೇಲೆ ಸಿದ್ದರಾಮಯ್ಯನವ್ರ ವಿಚಾರವನ್ನೇ ಯಾಕೆ ಮುನ್ನೆಲೆ ತರುವಂತ ಕೆಲಸವನ್ನ ಬಿಜೆಪಿ ಜೆ ಡಿ ಎಸ್ನವ್ರು ಮಾಡ್ತಾವ್ರೆ ಅನ್ನುವಂಥ ನಾವು ಕೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರದ್ದು ಅಲ್ವಲ್ಲ ಇದು. ಇಪ್ಪತ್ತೈದು ವರ್ಷ ಆಯ್ತು ಸೇಲ್ ಮಾಡಿ, ಇಪ್ಪತ್ತೈದು ವರ್ಷ ಆಯ್ತು ಸೇಲ್ ಮಾಡಿ, ಅವ್ರದ್ದಲ್ಲ ಇದು, ಯಾವ ಕೋಡೇಸ್ದು ಅಲ್ವೇ ಅಲ್ವಾ ಸರ್? ಹೌದು, thank you thank you
ಲೇಔಟ್ಗಳು ಇವ್ರು ಏನ್ ಮಾಡ್ತಾರೆ ಅಂದ್ರೆ ಮಧ್ಯದಲ್ಲಿ ಜಾಗ ಸಿಗಾಕೊಂಡ್ರೆ ಅದನ್ನು ಸೇರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಈ ತರ ಮಾಡಿದಾಗ ಯಾರು ತಪ್ಪು ಹೇಳಿ ಅದು?
sir.
ಈ ತರ ಮಾಡಿದಾಗ ಯಾರು ತಪ್ಪು ಹೇಳಿ ಸರ್? ಮೂಡಾದವ್ರ ತಪ್ಪು, ರೈತರ ತಪ್ಪು?
ಅದೇ ಬೇರೆ ಬೇರೆನೂ ಈ ತರ ಬಿಟ್ಟಿದ್ದಾರೆ.
ಹಲವಾರು ಪ್ರಕರಣಗಳಿದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಗ ತೋರಿಸ್ತೀನಿ ಬನ್ನಿ. ಇದೇ ಇದು ಇದು ಇನ್ಕಲ್ ಸರ್ವೆ ನಂಬರ್, ಇದು ಪಕ್ಕದ ನಮ್ಮೂರು. ಇವಾಗಲೂ ಅಷ್ಟು ಎಷ್ಟೋ ಪ್ರಕರಣಗಳಿದೆ, ಇನ್ನೂ ಬಾಕಿ ಉಳಿದಿದೆ. ಅದನ್ನ ತೋರಿಸ್ತೀನಿ ಬೇಕಾದ್ರೆ ಬನ್ನಿ. ಈ ನಮ್ಮ ಜಾಗಗಳೇ ವಿತೌಟ್ ಅಕ್ವಿಷನ್ ರಿಂಗ್ ರೋಡ್ ಮಾಡ್ಕೊಂಡು ಹೊರಟೋಗಿದ್ದಾರೆ. ಅದಕ್ಕೆ ಪರಿಹಾರ ಯಾರು ಕೊಡಬೇಕು?
ಅಲ್ಲ ಅರ್
ಇನ್ನೂ ಕೊಟ್ಟಿಲ್ಲ. ಇವಾಗ ಅಪ್ಲೈ ಮಾಡಿದೀವಿ ಅದನ್ನೆಲ್ಲ.
ಅಲ್ಲ ಅರಸು ಅವ್ರು ಹೇಳ್ತಾ ಇರೋದು ಇದು ಇದೊಂದು ಜಾಗ ಮಾತ್ರ ಯಾಕೆ ಬಿಟ್ಟರು? ಇದೊಂದೇ ಅಲ್ಲ, ಸಾಕಷ್ಟು ಜಾಗ ಅಲ್ಲ ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ.
ಸಾಕಷ್ಟು ಜಾಗಗಳು ಈ ತರ ಬಿಟ್ಟಿದ್ದಾರೆ, ಅದನ್ನ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಹಾ ಹೇಳಿ ಸರ್ ರಾಮಣ್ಣವರು, ಇನ್ನೇನಾದ್ರು ಪ್ರಶ್ನೆ? ಅಷ್ಟೇನಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.